Okay, it's okay boys, ನಂಗೆ ಗೊತ್ತು ನೀವು ಇಲ್ಲಿ ಬಂದಿರೋದೇ ಆ ಕಡೆ ಈ ಕಡೆ ಬಟರ್ಫ್ಲೈಸ್ ಎಲ್ಲ ಹೋಗೋದು ನೋಡ್ಕೊಂಡು, ಹಾ ಹಂಗೆ ಸೆಲ್ಫೀಸ್ ಎಲ್ಲ ತಗೊಂಡು. ನಿಜ ನಿಜ ಹೇಳಿ, ಶಾಪಿಂಗ್ ಬಂದವ್ರು ಎಷ್ಟು ಜನ ಇದ್ದೀರಾ ಅನ್ಕೊಂಡೆ. ಶಾಪಿಂಗ್ ಬಂದಿರೋರು ಅಲ್ಲಿ ಅಲ್ಲಿ ಇಲ್ಲಿ ಉಳಿದು ಒಂದ್ ನಾಲ್ಕೈದು ಜನ ಬಂದಿರ್ತೀರಾ, ಇನ್ನು ಎಲ್ಲ ಕಣ್ ತಂಪು ಮಾಡ್ಕೊಳಕ್ಕೆ ಬಂದಿರೋದಲ್ವಾ? ಎಲ್ಲಿ ನಮ್ಮ ಬಾಯ್ಸ್ ಎಷ್ಟು ಜನ ಇದ್ದೀರಾ? ಬಾಯ್ಸ್ ಒಂಚೂರು ಸೌಂಡ್ ಮಾಡಿ ನೋಡೋಣ. Manu sir, Mokshendra sir, boys ಅಂದ್ರೆ ನೀವು ಸೌಂಡ್ ಮಾಡ್ಬೇಕು ತಾನೆ? ಅವ್ರ ಪ್ರಕಾರ ಅವ್ರು ಇನ್ನೂ ಸಿಕ್ಸ್ಟೀನ್ ಇಯರ್ಸ್, ಬಟ್ ಕೆಲ್ಸದಲ್ಲಿ ನಿಜವಾಗ್ಲೂ ಅಷ್ಟೇ. ಹಾ ಸರ್, ನಮ್ಮ ಡಾನ್ಸರ್ಸ್ ಎಲ್ಲ ಸ್ವಲ್ಪ ವೇದಿಕೆ ಸೆಟ್ ಮಾಡೋಷ್ಟ್ರಲ್ಲಿ ಒಂದ್ ಸ್ವಲ್ಪ ಮಾತಾಡೋಣ. Hi Jaggi sir, how are you sir? ಇವತ್ತು ಇಲ್ಲಿ ಪಂಕಜ್ ಅವ್ರು ಬಂದಿದ್ದಾರೆ. Hello Pankaj, welcome, how are you? Program ಈಗಷ್ಟೇ ಸ್ಟಾರ್ಟ್ ಆಗಿದೆ. ಏನ್ ಮೋಕ್ಷೇಂದ್ರ ಸರ್, ಕೈ ಕೊಡಬಾರ್ದಾ? ನಮ್ಗೆ ಹುಡುಗರಿಗೆ ಕೈ ಕೊಟ್ಟ ಅಭ್ಯಾಸ ಇಲ್ಲ ಸರ್, ನಾವ್ ಆ ಥರ ಹುಡುಗಿನೇ ಅಲ್ಲ. ಏನಂತೀರಾ ಬಾಯ್ಸ್? ಕಬಾ ಆ? ಇದುವರೆಗೂ arjun janya ಅವರ ಕೈಯೇ ಕೊಟ್ಟಿಲ್ಲ ನಾನು. ರವಿ ಸರ್ಗೆ ಕೈ ಕೊಡ್ಬೋದು. ಹಾಯ್ ಸರ್, ಯಾಕಂದ್ರೆ ಪೇಮೆಂಟ್ ಅವರೇ ಕೊಡ್ತಿರೋದು. Sir check number ಏ ಕ್ಯಾಶ್ ಎಲ್ಲ ತಗೊಳ್ಳಲ್ಲ ನಾವು. ಪ- ಪಂಕಜ್ ಅವರೇ ಇಲ್ಲಿ ಬನ್ನಿ, ಒಂದ್ಸಲ ಎಲ್ಲರೂ ಹಾಯ್ ಹೇಳ್ಬಿಡಿ.